ನಮಸ್ಕಾರ ಸ್ನೇಹಿತರೆ, favourite feast ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕುಮಾರಸ್ವಾಮಿ. ಸ್ನೇಹಿತರೆ, 2025ರ ಮಾರಮ್ಮ ದೇವಿಯ ವೈಭವದ ಜಾತ್ರಾ ಮಹೋತ್ಸವದ ಲೈವ್ ವಿಡಿಯೋವನ್ನು ನಮ್ಮ ಚಾನಲಲ್ಲಿ ನೀವು ಲೈವ್ ಟ್ಯಾಬಲ್ಲಿ ಹೋದರೆ ಅಲ್ಲಿ ವಿಡಿಯೋಸ್ ಇರುತ್ತೆ, ನೋಡ್ಬೋದು. ಯಾವುದು ಲೈವ್ ಮಾಡೋಕೆ ಆಗಿಲ್ಲ ಆ ವಿಡಿಯೋಗಳನ್ನು ಇಲ್ಲಿ ನಾನು ಮಾಡಿ ಹಾಕ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ಜೈ ಮಾರಮ್ಮ ಎಂದು ಕಾಮೆಂಟ್ ಮಾಡಿ, ಆ ದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಈಗ ಅಗ್ನಿಕುಂಡಕ್ಕೆ ಅಗ್ನಿ ಸ್ಪರ್ಶ ಮಾಡುವಂತಹ ಸಮಯ. ಭಕ್ತಾದಿಗಳೆಲ್ಲ ಕಾಯ್ತಾ ಇದ್ದಾರೆ, ಮಾರಮ್ಮ ತಾಯಿ ಬಂದು ಅಗ್ನಿ ಸ್ಪರ್ಶಕ್ಕೆ ಚಾಲನೆ ಕೊಡ್ತಾರೆ ಅಂತ. ಸೊ ಬನ್ನಿ ನೋಡೋಣ. ಎಷ್ಟು ಜನ ಸೇರಿದ್ರು ಆ ದಿನ ಅಂದ್ರೆ ಸಖತ್ತಾಗಿ ತುಂಬಾನೇ ರಶ್ ಇತ್ತು ಫ್ರೆಂಡ್ಸ್, ಸಖತ್ ಜನ ಇದ್ರು. ನೋಡಿ, ಈಗ ಮಾರಮ್ಮ ತಾಯಿ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಬಂದು ಈಗ ಅಗ್ನಿಕುಂಡಕ್ಕೆ ಅಗ್ನಿ ಸ್ಪರ್ಶವನ್ನ ಮಾಡ್ತಾರೆ. ನೋಡೋಣ ಬನ್ನಿ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತಿ. ಓಂ ಶ್ರೀ ಮಾರಮ್ಮ ದೇವಿ ನಮೋ ನಮಃ. ನೋಡಿ ಸ್ನೇಹಿತರೆ, ಏನ್ ಸಖತ್ ಕಾಣ್ತಾ ಇದೆ ನೋಡಿ ಮಾರಮ್ಮ ತಾಯಿ, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ, ಸಖತ್ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಈಗ ನೋಡಿ, ಅಗ್ನಿಕುಂಡದಲ್ಲಿ ಅಗ್ನಿ ಸ್ಪರ್ಶ ಮಾಡಿದಾಗಿದೆ. ಎಷ್ಟು ಸೌದೆಗಳಾಗ್ತಾರೆ ಅಂದ್ರೆ ತುಂಬಾನೇ ಸೌದೆಗಳಾಗ್ತಾರೆ. ಸಖತ್ತಾಗಿ ರಾತ್ರಿ ಎಲ್ಲ ಅಗ್ನಿಕುಂಡದಲ್ಲಿ ಸೌದೆಗಳು ಉರಿತಾ ಇರುತ್ತೆ. ಬೆಳಿಗ್ಗೆ ಆದ್ರೂ ಕೂಡ ಇನ್ನೂ ಉರಿತಾನೆ ಇರುತ್ತೆ. ನೋಡಿ ಏನ್ ಸಖತ್ತಾಗಿ ಉರಿತಾ ಇದೆ ನೋಡಿ ಅಗ್ನಿ. ಹಾಗೆ ಮಿಕ್ಕ ಬೇರೆ ವಿಡಿಯೋ ಎಲ್ಲ ನಮ್ಮ ಚಾನಲಲ್ಲಿ ಲೈವ್ ಟ್ಯಾಬ್ ಹತ್ರ ಹೋದ್ರೆ ನೀವು ಅಲ್ಲಿ ಪ್ರೆಸ್ ಮಾಡಿದ್ರೆ ಲೈವ್ ವಿಡಿಯೋಸ್ ಇರುತ್ತೆ, ಅಲ್ಲಿ ನೋಡ್ಬೋದು. ಸ್ನೇಹಿತರೆ, ಈಗ ನೋಡಿ, ದೇವಿ ಅಗ್ನಿಕುಂಡದಲ್ಲಿ ಪ್ರವೇಶ ಮಾಡಿ ಆಯಿತು. ಹಾಗೆ ಅದರಿಂದ ಭಕ್ತಾದಿಗಳೆಲ್ಲ ಯಾರ್ಯಾರು ಸಂಕಲ್ಪ ಮಾಡ್ಕೊಂಡಿದ್ರು, ಹರಕೆ ಹೊತ್ಕೊಂಡಿದ್ರು, ಆರತಿ ಹೊತ್ಕೊಂಡು ಅಗ್ನಿಕುಂಡದಲ್ಲಿ ನಡೀತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಹಾಗೆ ವಿಡಿಯೋದ ಕೆಳಗಡೆ ಜೈ ಮಾರಮ್ಮ ಎಂದು ಕಾಮೆಂಟ್ ಮಾಡಿ ಸ್ನೇಹಿತರೆ. ತಾಯಿ ನಿಮಗೆಲ್ಲರಿಗೂ ಶುಭವನ್ನುಂಟು ಮಾಡಲಿ.
ಆರತಿಗಳು ಎಷ್ಟು ಸಖತ್ತಾಗಿರ್ತವೆ ಅಂದರೆ ಫ್ರೆಂಡ್ಸ್, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಒಂದಕ್ಕಿಂತ ಒಂದಕ್ಕಿಂತ ಒಂದೊಂದು ಬಹು ಸಖತ್ತು ಸುಂದರವಾಗಿರ್ತವೆ. ನೋಡಲು ಕಣ್ಣು ಮನ ಸೆಳೆಯುವಂತಿರ್ತದೆ. ಆರತಿಗಳು ಹೊತ್ಕೊಂಡು ಹೆಂಗೆ ಅಗ್ನಿಕುಂಡದಲ್ಲಿ ನಡೀತಾ ಇದ್ದಾರೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವ ಪಾಪ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಹಾಗೆ ಸ್ನೇಹಿತರೆ, ಇದಾದ ನಂತರ MA ಲೇಔಟಲ್ಲಿ ಮಕ್ಕಳುಗಳು ಆಡೋದಕ್ಕೆ ತುಂಬ ಆಟ ಸಾಮಾನುಗಳೆಲ್ಲ ಹಾಕಿದ್ದಾರೆ. ಸೊ ಅದನ್ನೆಲ್ಲ ಒಂದು ರೌಂಡು ನೋಡ್ಕೊಂಬರೋಣ ಬನ್ನಿ. ತುಂಬ ಆಟ ಸಾಮಾನುಗಳು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು, ಯುವಕರೆಲ್ಲ ಆಡುವಂತಹ ಆಟ ಸಾಮಾನುಗಳಲ್ಲೆಲ್ಲ ಇವೆಲ್ಲ ಪ್ರತಿ ವರ್ಷ ಬರುತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ತುಂಬಾನೇ ಸಖತ್ತಾಗಿರುತ್ತೆ. ನೀವೇನಾದರೂ ಜಾತ್ರೆಗೆ ಬಂದಾಗ ಮಿಸ್ ಮಾಡ್ದಲೆ ಇದನ್ನೆಲ್ಲ ನೋಡಿ ನೀವು ತುಂಬಾನೇ ಖುಷಿಯಾಗುತ್ತೆ. ಇದು ರಾತ್ರಿ ಸುಮಾರು 10, 10:30 ಸ್ನೇಹಿತರೆ. ಆದರೂ ಎಷ್ಟು ಜನ, ಮಕ್ಕಳು, ದೊಡ್ಡವರು ಎಲ್ಲರೂ ಇಲ್ಲಿ ಬಂದು ಆಟ ಆಡ್ತಾ ಇದ್ದಾರೆ. ಇಲ್ಲೂ ಕೂಡ ಲೈಟಿಂಗ್ಸ್ ನೋಡಿ ಏನ್ ಸಖತ್ತಾಗಿ ಮಾಡಿದ್ದಾರೆ. ಶ್ರೀ ಮಾರಮ್ಮ ದೇವಿಯ ವೈಭವ ಜಾತ್ರಾ ಮಹೋತ್ಸವ nammura habba 2025.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching till end. Bye bye, see you.